ಅದೇ ಈಗ ಹೇಳ್ದಂಗೆ ನಾವು ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹುಟ್ಟಿದ ದಿನ, ಅದು ಒಂದು ಶುಭ ದಿನ. ಜೊತೆಗೆ ಇವ್ರದ್ದು ಇವತ್ತು ಈ ಫಲಿತಾಂಶ ಬಂದಿರೋದು ಕೂಡ ತುಂಬ ಶುಭ ಸಮಾಚಾರ. ಈಗ ಮಳೆ ಬರೋ ಹಾಗಿದೆ, ಮಳೆನೂ ಬರಲಿ ಅಂತ ಹೇಳಿ ನಮ್ಮ ಜನರಲ್ಲಿ, ನಮ್ಮ ನಾಡಿನಲ್ಲಿ ರೈತರು ಖುಷಿಯಾಗಿದ್ದರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ. ಜೊತೆಗೆ ಈ ನಿಮ್ಮೆಲ್ರಿಗೂ ನನ್ನ ಪ್ರೆಸ್ದು, ನನ್ನ ವೈಯಕ್ತಿಕವಾಗಿ ಪ್ರೆಸ್ಸಿಗೆ ಹೇಳಬೇಕಾದ್ರೆ ನಿಮ್ಮ ಜವಾಬ್ದಾರಿ ತುಂಬ ಇದೆ. ನೀವು ಜನರಿಗೆ ಏನು ಯಾವ್ಯಾವ ಇದ್ರೊಳಗಡೆ ಏನೇನು ತೊಂದರೆಗಳಿದೆ ಅನ್ನೋದನ್ನು ಜನರು ಪ್ರೆಸ್ ಮುಖಾಂತರ ಅವ್ರಿಗೆ ತಲುಪಿಸಿದ್ರೆ ನನಗೆ ಭರವಸೆ ಇದೆ, ವಿರೋಧ ಪಕ್ಷ ಆಗಲಿ, ಸ್ವಂತ ಪಕ್ಷ ಆಗಲಿ, ಯಾವ ಪಕ್ಷದಲ್ಲಾಗಲಿ ಜನರ ಕೆಲಸ ಮಾಡಬೇಕಾದ್ರೆ ಅವ್ರ ಜೊತೆ ಕರ್ಕೊಂಡು ಹೋಗೋಕೆ ಕಷ್ಟ ಇಲ್ಲ. ಅದರಲ್ಲಿ ನಿಮ್ಮೆಲ್ರದ್ದು ಸಹಕಾರ ಬೇಕು, ಜೊತೆಗೆ ಜನರದ್ದು ಸಹಕಾರ ಬೇಕು ಅಂತ ಹೇಳಿ ನೀವಿಷ್ಟು ಇದರೊಳಗಡೆ ಇಲ್ಲಿ ಬಂದು ನಮಗೆ ಶುಭ ಹಾರೈಸಿದ್ದೀರ. ನಮ್ಮ ಪರವಾಗಿ ನಿಮ್ಮೆಲ್ರಿಗೂ ಶುಭ ಹಾರೈಕೆ. ಮತ್ತು ಮತ್ತೊಮ್ಮೆ ನಿಮ್ಮೆಲ್ರಿಗೂ, ನಮ್ಮ ಮೈಸೂರು ಜನತೆಗೆ, ನಿಮ್ಗೆಲ್ರಿಗೂ ನನ್ನ ಕಡೆಯಿಂದ ಈ ಪಕ್ಷದ ಅಭ್ಯರ್ಥಿ ಮತ್ತು ಪಕ್ಷದ ವಿಜಯ್.
ಮೇಡಮ್, ಈಗ
ನಿಮ್ಮ ಫ್ಯಾಮಿಲಿಯ ಎರಡನೇ ಇನ್ನಿಂಗ್ಸ್, ಯಾಕಂದ್ರೆ ಹಿಂದೆ ಸರ್ ಇದ್ರು, ಸರ್ ನಂತರದಲ್ಲಿ ಎರಡನೇ ಒಂದು ಇದೆ, ಎರಡನೇ ಇನ್ನಿಂಗ್ಸ್ ಬಹಳ ಭರ್ಜರಿಯಾಗಿ ಓಪನ್ ಆಗ್ತಾ ಇದೆ.
ನೋಡಿ
ಫಸ್ಟ್
ಮೊದಲನೇ ಇನ್ನಿಂಗ್ಸಲ್ಲಿ ನಂದು ಇನ್ವಾಲ್ವ್ಮೆಂಟ್ ಇತ್ತು. ಎರಡನೇ ಇನ್ನಿಂಗ್ಸಲ್ಲಿ ಸ್ವಲ್ಪ ದೂರ ಇದ್ದೀನಿ, ಯಾಕೆ ತುಂಬ ವರ್ಷ ಮಧ್ಯದಲ್ಲಿ ಗ್ಯಾಪ್ ಆಯ್ತಲ್ಲ ಅಂತ. ಆದರೆ ಅವರು ಮುಂದಕ್ಕೆ ಮಾಡ್ತಾರೆ. ನಮ್ಮ ಕಡೆಯಿಂದ ಏನಾದರೂ ಗೈಡೆನ್ಸ್ ಇದ್ದರೆ, ಏನಾದರೂ ಹೇಳಬೇಕಿದ್ರೆ, ಆ ಥರ ಇದ್ದರೆ ಖಂಡಿತ ನಮಗೇನು ತೋಚಿದೆಯೋ ಅದನ್ನು ಅವ್ರಿಗೆ ಹೇಳೋಕ್ಕೆ ಇನ್ನು ಮುಂದೆ ನಾವು ಯೋಚನೆ ಮಾಡೋಣ. ಅವ್ರಿಗೆ ನೂತನ ಸಂಸದರಿಗೆ ಸಲಹೆ, ಅವ್ರ ಎಲೆಕ್ಷನ್ ಟೈಮಲ್ಲಿ ಕೂಡ ಸಲಹೆ ಕೊಟ್ಟಿದ್ದೆ, ಅವ್ರು ಅದನ್ನು ಪಾಲಿಸ್ಕೊಂಡು ಬಂದಿದ್ದಾರೆ. ಮುಂದೇನೂ ಅದೇ ಹೇಳ್ತೀನಿ, ನಮಗೆ ಮನೆ ಒಳಗಡೆ ನಾವೇನು ಮಾಡಬೇಕು ಮಾಡ್ತೀವಿ, ಹೊರಗಡೆ ಬಂದಮೇಲೆ ಸೊಸೈಟಿ ಮುಖ್ಯ. ಅದರಲ್ಲಿ ಯಾವ್ಯಾವ ಇದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅದ್ರ ಪ್ರಕಾರ ಮಾಡ್ಕೊಂಡು ಹೋಗಿ. ಜೊತೆಗೆ ಟೀಕೆ ಬರುತ್ತೆ, ಟೀಕೆಗಳಂತೂ ಕೆಲವು ಸಕಾರಾತ್ಮಕ ಟೀಕೆ ಬರುತ್ತೆ, ಕೆಲವು ನಕಾರಾತ್ಮಕ ಟೀಕೆ ಬರುತ್ತೆ. ಎರಡನ್ನೂ ತಗೋಬೇಕು, ನಕಾರಾತ್ಮಕ ಬಂದರೂ ತಗೋಬೇಕು, ಸಕಾರಾತ್ಮಕ ಬಂದರೂ ತಗೋಬೇಕು. ಟೀಕೆ ತುಂಬ ಮುಖ್ಯ. ಟೀಕೆ ಬರದೇ ಹೋದರೆ ನೀವು ಇಂಪ್ರೂವ್ ಆಗಲ್ಲ. ಸೊ ಟೀಕೆ ಬರಲೇಬೇಕು, ಎಲ್ಲ ಕಡೆಯಿಂದನೂ ಟೀಕೆ ಬರಲಿ, ಅವ್ರು ಅದನ್ನು ಎದುರಿಸ್ತಾರೆ. ಎದುರಿಸಿ ಅದನ್ನ ಮುಂದಕ್ಕೆ ಅದೇನು ಸರಿ ಮಾಡ್ಕೋಬೇಕು ಮಾಡ್ಕೊಂಡು ಹೋಗ್ತಾರೆ ಅಂತ ಭರವಸೆ ಇದೆ.
ಬಟ್ ಅವ್ರ ಆಸೆ ಈಡೇರಲಿಲ್ಲ, ಮಗನಿಗಾದ್ರೂ ಆ ಥರ ಈಡೇರುತ್ತೆ ಅಂತ ಅನಿಸ್ತಾ ಇದೆಯಾ?
ಅದು ಅವ್ರ strength, he has to prove himself. ಅದು ಅವರ ಸ್ವಶಕ್ತಿ ಮೇಲೆ ನಿಂತ್ಕೊಂಡು ಬರಬೇಕದು.
ಆಯ್ತು, ಸೇರಿದ್ದು.
ಅಂದರೆ ನಮ್ಮ ಕಡೆಯಿಂದಾಗಲಿ ನಾವು ಹೇಳೋಕ್ಕಾಗಲ್ಲ ಅದನ್ನು. ಅದು ಅವರ ಕೆಲಸ ಮಾಡಿ ತೋರಿಸಿ ಬರುತ್ತೆ. ಇವತ್ತಿಲ್ಲದೇ ಇದ್ರೆ ನಾಳೆ ಬರುತ್ತೆ.
ಮೇಡಮ್.
Pratap Simha ಮಾತು ಹೇಳಿದ್ರು, ಯದುವೀರ್ ಅವರು ಸಂಸದರಾದ್ರೆ ಅರಮನೆ ಮತ್ತೆ ಸರ್ಕಾರದ ನಡುವಿನ
ಮೈ
ಈ ಸಂಸದರ ಎಲೆಕ್ಷನ್ಗೂ ಯಾವ ಸಂಬಂಧ ಇವತ್ತಿನ ದಿನ ನಾವು ಕಲ್ಪಿಸ್ತಾ ಇಲ್ಲ.
ಸಂಬಂಧ ಇಲ್ಲ.
ವ್ಯಾಜ್ಯ ಹಿಂದಿಂದ ನಡ್ಕೊಂಡು ಹೋಗ್ತಾ ಇದೆ, ಮುಂದೆನೂ ನಡ್ಕೊಂಡು ಹೋಗುತ್ತೆ. ಅದನ್ನು ನಾವು ಎದುರಿಸ್ಕೊಳ್ಳೋದು ನಮ್ಮ ಇದರೊಳಗಿದೆ.
ನ್ಯಾಯಾಲಯ ಪ್ರತ್ಯೇಕ
ಅದನ್ನ ನಾವು ಹೇಗೆ ಎದುರಿಸ್ಕೊಂಡು ಹೋಗ್ಬೇಕು ಅದನ್ನ ನಾವು ಎದುರಿಸ್ಕೊಂಡು ಹೋಗ್ತೀವಿ. ಸರ್ಕಾರ ಮಾಡಿದ್ದು ಹಾಗೆ ನೋಡೋಕೆ ಹೋದ್ರೆ ಈ ಸರ್ಕಾರ ಆ ಸರ್ಕಾರ ಅಂತ ಏನೂ ಹೇಳೋಕ್ಕಾಗಲ್ಲ. ಅದರಿಂದ ಅವ್ರು ಏನು ಬೇಕೋ ಅವ್ರು ಮಾಡ್ಕೋತಾರೆ. ನಾವು ಅದನ್ನು ಹೇಗೆ ಸೊಲ್ಯೂಷನ್ ನಾವು ಹೇಗೆ ಕಂಡ್ಕೋಬೇಕೋ ನಾವು ಕಂಡ್ಕೋತೀವಿ ಅದಕ್ಕೆ.
ಅಷ್ಟೇ.
ಅರಮನೆ ಚಾಮುಂಡಿ ಬೆಟ್ಟಕ್ಕಾಗ್ಬೋದು, ತಾವರೆಕಟ್ಟೆಗಾಗ್ಬೋದು, ಕುಡಿಯೋ ನೀರಿನ ಸರಬರಾಜು ಪೈಪ್ ಲೈನ್ ವ್ಯವಸ್ಥೆ ಮಾಡ್ಲಿಕ್ಕೆ ಅರಮನೆ ತಕರಾರಿದೆ ಅಂತ ಅನ್ನೋ ತಪ್ಪು ಗ್ರಹಿಕೆ ಇದೆ, ಅದಕ್ಕೋಸ್ಕರ ಅಂತ ಮೇಡಮ್.
ಹೌದು, ಹಾಂ, ಹೌದು. ಅದು ತಪ್ಪು ಗ್ರಹಿಕೆ ಇಲ್ಲ, ಅದು ಮಿಸ್ಲೀಡ್ ಮಾಡಿರ್ಬೋದು. ಹಿಂದೆ ನಾವು ಕೊಟ್ಟಿದ್ದೀವಿ, ಅವ್ರಿಗೆ ಮತ್ತೆ ಕೊಡಬೇಕು ಅಂತಂದರೆ ಅವರು ಸರಿಯಾದ ಇದರೊಳಗೆ ಬಂದರೆ ಯೋಚನೆ ಮಾಡ್ಬೋದು. ಅವರು ನಿಮ್ಮದೇ ಜಾಗ ಅಲ್ಲ ಅಂದಮೇಲೆ ಅವ್ರು ನಮ್ಮ ಪರ್ಮಿಷನ್ ಕೇಳೋ ಅವಶ್ಯಕತೆ ಇಲ್ಲ. ಸೊ ಅದರಿಂದ ನಾವು ಅದಕ್ಕೆ ಏನೂ ಜವಾಬ್ ಕೊಟ್ಟಿಲ್ಲ.
ಈಗ ಏನು ಕರೆದು ಮಾತಾಡಿ ಆಮೇಲೆ ಲೀಗಲ್ ಆಗಿ ಏನು ಮಾಡ್ಬೋದು ಮಾಡ.
ಅದೇನು ಬೇಕೋ ನೋಡೋಣ. ಅದು ನಾವು ಕೊಡಲ್ಲ ಅಂತಲೂ ಹೇಳಿಲ್ಲ, ಕೊಡ್ತೀವಿ ಅಂತಲೂ ಹೇಳಿಲ್ಲ. ನಮ್ಮ ಕೈಲವ್ರ ಅನುಮತಿ ತೆಗೆಸ್ಕೊಳ್ಳೋದು ಅವ್ರ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಅಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ.